ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತೇನಾಗುತ್ತೆ ನೀವೇ ನೋಡಿ ಬನ್ನಿ ಗೈಸ್. ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಒಂದು ನಿಮಿಷ. ಹಾಂ, ವ್ಲಾಗ್ ಸ್ಟಾರ್ಟ್ ಆಗಿದೆ. ಸೊ ಬೆಳಗ್ಗೆಯಿಂದ ಏನು ಮಾಡಲಿಲ್ಲ. ಸೊ ಆಫೀಸ್ಗೆ ಹೋಗೋದು, ಅಲ್ಲಿ ವರ್ಕ್ ಮಾಡಿ ಇವಾಗ 3 ಗಂಟೆ ಆಗಿದೆ. ನೋಡೋಣ ಇವಾಗ ಏನಾಗುತ್ತೆ ಅಂತ. ಸೊ ಬನ್ನಿ ಇವಾಗ ಹೊರಗಡೆ ಹೋಗೋಣ ಅಂತಿದ್ದೀನಿ. ಹೊರಗಡೆ ಹೋಗಿ ಏನು ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ, ಬನ್ನಿ ಹೋಗೋಣ. ಸೊ ಹಂಗೆ ಇವತ್ತು ಇಲ್ಲಿ ಲಾಸ್ಟ್ ಆಗಿರೋದ್ರಿಂದ ಇಲ್ಲಿ ಒಂದು ಸಲ ಊಟ ಮಾಡಿಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇನ್ನು ಸಿಗಲ್ಲ ಈ ಥರ ಟೇಸ್ಟ್ ಊಟ ಇದೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಅದೋಗಿ ನೋಡೋಣ ಸಿಗುತ್ತಾ ಅಂತ. ಗೈಸ್ ಇವಾಗ 6 ಗಂಟೆ ಆಗಿದೆ, 6:30 ಏನೋ ಆಗಿರ್ಬೋದು. ಸೊ ಇವಾಗ ಡೈರೆಕ್ಟ್ ಇವಾಗ ಆಫೀಸ್ಗೆ ಹೋಗೋಣ ಬನ್ನಿ, ಏನಾಗುತ್ತೆ ನೋಡೋಣ. ಮಧ್ಯಾಹ್ನ ತೋರಿಸಿಲ್ಲ, ಗೊತ್ತೇ ಇಲ್ಲ, ನಿದ್ರೆ ಮಾಡಿಬಿಟ್ಟಿದ್ದೆ. ಸೊ ಬನ್ನಿ ಇವಾಗ ಹೋಗೋಣ. ಗೈಸ್ ಇವಾಗ ಹೋದರೆ ಇನ್ನು ಬರೋದು 11 ಗಂಟೆಗೆ. ಸೊ ಡೈರೆಕ್ಟ್ 11 ಗಂಟೆ ಮುಂದೆ ಸಿಗೋದು ನಮ್ಮ ಪ್ಲ್ಯಾನ್ ಗೊತ್ತಲ್ಲ ನಿಮಗೆ. ಇವತ್ತು ಒಳಗೆ ಏನಾಗಿದೆ ನನಗೂ ಗೊತ್ತಿಲ್ಲ. ಸೊ ಕುಲ್ಚಾ ಸಿಮ್ ಸಿಮ್ 11 ಗೈಸ್. ನೋಡಿ ಲಕ್ಷ್ಮಪ್ಪ ಲಿಫ್ಟ್ ಒಳಗೆ ಹಿಂಗೆಲ್ಲ ಆಟ ಆಡ್ತಾನೆ. ಸುಮ್ಮನೆ ನಿಂತ್ಕೋಬೇಕು, ಇಲ್ಲಿ ಇಲ್ವಾ CC ಎಲ್ಲ ನೋಡ್ತಾ ಇರ್ತದೆ, ನೋಡ್ತಾ ಇರ್ತಾನೆ. ಹುಡುಗನ ಹುಡುಗಿನ ಇದು ಚೆಕ್ ಮಾಡ್ತೀನಿ ಇಲ್ಲಿ ಗೈಸ್, ಏನು ಕಾಣಿಸ್ತದೆ. ಇವನೇ ಏಯ್ ಬನ್ನಿ ಗೈಸ್ ಇವಾಗ ಹೋಗೋಣ. ಯಾರ ಇದ್ದಾರೆ ಇಲ್ಲಿ? ಯಾರಿಲ್ಲ. ಇವಾಗ ವ್ಲಾಗ್ ದೊಡ್ಡದಾಗಬೇಕಲ್ಲ, ಇವತ್ತು ವ್ಲಾಗ್ ಮಾಡಿಲ್ಲ ಅದಕ್ಕೆ. ನೋಡಿ ಇಲ್ಲಿ ಏನೇನು ರಾತ್ರಿಯಲ್ಲಿ ಏನು ಮಾಡ್ತಾರೆ ಹಿಂಗೆ. ಈ ನಮ್ಮ ಕಂಪನಿ ಸ್ವಲ್ಪ ಪರವಾಗಿಲ್ಲ, ಅಲ್ಲಿ ಫುಲ್ ಸಿಗರೇಟ್ಸು ನೋಡಿ ಅಲ್ಲಿ ಹೊಗೆ ಬಿಡ್ತಾ ನಿಂತಿರ್ತಾರೆ.
ಹ್ಮ್.
ಲಕ್ಷ್ಮಪ್ಪ ಈಗ ಹೊಗೆ ಕುಡಿತಾ ಹೋಗ್ತಾನೆ.
ಫೆಸಿಲಿಟಿ ಇದಾವ ಬೋಪಣ್ಣ.
ಒಂದು ಬೈಕ್ ಹೋದ್ರು ತಗೋ ಅಂದರೆ ಅದು ತಗೊಳ್ಳಲ್ಲ, ಸ್ಪ್ಲೆಂಡರು ಬೇಡ, ಪ್ಲ್ಯಾಟಿನಮ್ಮು ಬೇಡ ಅಂತಾನೆ.
ನಾನು ಬೈಕ್ ತಗೊಳಲ್ಲ ಅಂತೀನಿ, ನೀನು ಸೈಕಲನ್ನು ತಗೊಳಲ್ಲ ನಮ್ಮ ಮುಂಚೆಲ್ಲ.
ಸೈಕಲ್ ನೀ ತಗೋತೀಯಾ?
ನೀನ್ ತಗೊಂತೀನಿ ಅಂದಿದ್ದು ಫಸ್ಟ್ ಸೈಕಲ್.
ಇಬ್ಬರು ಒಂದೊಂದು ತಗೊಳ್ಳೋಣ. ಏಯ್ ನಾನು ತಗೋತೀನಿ, ಆದರೆ ಸಿಂಗಲ್ ಸೀಟು.
ನೀನ್ ಡಬಲ್ ಸೀಟ್ ಎದಕ್ಕೆ ತಗೊಂಬ? ಡಬಲ್ ಸೀಟ್ ತಗೊಂಬ, ಹಿಂದೆ ನಾನು ಕೊಡ್ತೀನಿ.
ಸಿಂಗಲ್ ಸೀಟ್ ತಗೊಂಡ್ರೆ ಬೆಸ್ಟು. ಆ ಡಬಲ್ ಸೀಟು ತಗೊಂಡ್ರೆ ನಾನು ಒದ್ದು ಒದ್ದು.
ಬೇಕಂದ್ರೆ ನಾನು ತುಳಿತೀನಿ, ನೀನು ಕೂರಷ್ಟೇ.
ನೀನು ತೊಳಿತೀಯ ಸಿಂಗಲ್ಲು. ನೀ ತಗೋತೀಯ ಅಂದರೆ ನಾನು ತಗೋತೀನಿ, ಜಸ್ಟ್ ಫಾರ್ 2K.
Lighting ಮಸ್ತ್ ಐತಲ್ಲ ಇದಕ್ಕೆಲ್ಲ.
ಮಸ್ತ್ ಇರುತ್ತೆ ನೋಡ್ದ. ನಾನು ಸೆನ್ಸಿಟಿವ್ ಅದೀನಿ, ಒಂದು ಸೆಕೆಂಡಿಗೆ ನಾನು ಹಿಂಗೆ ಸೆನ್ಸಿಟಿವ್ ಆಗ್ಬಿಡ್ತೀನಿ ಗೈಸ್. ಇವತ್ತು ಆಟ ಆಡ್ಕೋದ್ರೆ ಹೆಂಗೆ 11 ಗಂಟೆಗೆ? ಇವತ್ತು ಊಟ ಸಿಗೋದೇ ಡೌಟು. ಇವತ್ತು ಇಷ್ಟು 3 ದಿನ ಇಲ್ಲಿ ಹೆಂಗೋ ಊಟ ಸಿಗ್ತಿತ್ತು ಗೈಸ್, ಇವಾಗ ಅದು ಇಲ್ಲ ಅನ್ಕೋತೀನಿ ಇವತ್ತಿಂದ.
ಮಧ್ಯಾಹ್ನ ಹೋಗಿದ್ದಂಗಿದ್ದಲ್ಲ
ಹ್ಞೂ ಮಧ್ಯಾಹ್ನ ಹೋದೆ, ಚೆನ್ನಾಗಿತ್ತು.
ಅಲ್ಲಿ, ಮಧ್ಯಾಹ್ನ ಊಟ ಮಾಡಿ ಬಂದೆ.
ಹ್ಞೂ ನನಗೆ ಗೊತ್ತಿತ್ತು ಇವತ್ತು ಲಾಸ್ಟ್ ಏನು ಮತ್ತೆ ಸಿಗಲ್ಲ, ಮತ್ತೆ ಪುನಃ ಇದೆ PGದು ಅಂತ ಗೊತ್ತಿತ್ತು.
ಏನು ಕೊಟ್ಟಿದ್ದೆ? ಏನು ಕೊಟ್ಟಿದ್ದೆ?
ಸೇಮ್ ಅದೇ. ಏನು ಹೇಳು?
ಏನು
ಅನ್ನ ಸಾಂಬಾರ್.
ಸ್ವೀಟ್ ಏನಿದ್ದಿಲ್ಲ?
ಈ ಸ್ವೀಟ್ ಅಂದರೆ ಅದೇನು ಗೊತ್ತಾ, ಟೊಮೆಟೊದಲ್ಲಿ ಏನೋ ಒಂದು ಸ್ವೀಟಾಗಿ ಮಾಡಿದ್ರು.
ಕ್ಯಾಮರಾ ರೊಟೇಟ್ ಮಾಡೋ ಕಡೆ ಸಾಕಿನ್ನು ನಾನು ಜಾಸ್ತಿ ಆದ್ರಾಗ ನಾನೇ ಆಗ್ಬಿಡ್ತೀನಿ.
ಹೇಗೆ ನೋಡಿ ನೋಡಿ ಇಲ್ಲಿ ಸೈಕಲ್ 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 ಇನ್ಯಾರು ತರಿಸ್ತಾರಲ್ಲಿ.
ಬೇಡ ಬೇಡ.
ಸೈಕಲ್ ತೋರ್ಸಂಗಿಲ್ವಾನ?
ಈ ಕಾರ್ ಬೇಸೈತ್ ನೋಡು, ಹೊಸ ಮಾಡಲ್ ಇರ್ಬೇಕು, ತೋರ್ಸು.
ಆ ಪ್ರೈಸ್ಗಿಂತ ಇದು ತಗೋಬಿಡು, ಟ್ರಾವೆಲರು. ಇಡೀ ಕಾಂದಾನೇ ಹೋಗ್ಬೋದು ಇದರಲ್ಲಿ.
ಟ್ರಾವೆಲರ್.
ಹ್ಞೂ.
ಫೋರ್ಸ್.
ಬನ್ನಿ ಗೈಸ್, ಇವಾಗ ಡೈರೆಕ್ಟ್ ಹೋಗೋಣ.
ಆಂಬುಲೆನ್ಸ್.
ಗೈಸ್, ಸೈಫುದು ಬರ್ತ್ಡೇ ಇದ್ದಿದ್ದು 2 ಆಫ್ ನವಂಬರು, ಇವತ್ತು 3 ಆಫ್ ನವಂಬರು. 1 ನವಂಬರ್ 12 ಗಂಟೆಗೆ ಕೇಕ್ ತರೋಣ ಅಂದ. ಸೊ ನಿದ್ರೆ ಮಾಡಿಬಿಟ್ಟ. ನೆನ್ನೆ ನೋಡಿದ್ರೆ ಝೊಮ್ಯಾಟೊದಲ್ಲಿ ನಂದ್ರು ನೋಡಿದ್ರೆ OTP ಬರ್ತಿಲ್ಲ, ನೀವು ನೋಡಿದ್ರೆ ಪೇಮೆಂಟೇ ಐತಿಲ್ಲ. ಇವಾಗ ನೋಡಿದ್ರೆ ಇವತ್ತು ಮಾಡೋಣ ಅಂತಿದ್ದಾನೆ. ಇವತ್ತು ಹೆಂಗೆ ಮಾಡ್ತಾನೆ ನಂಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಮ್ಗೆ ಊಟ ಸಿಗುತ್ತಾನೆ ಗೊತ್ತಿಲ್ಲ. ಇಲ್ಲಿಲ್ಲೂ ಫುಲ್ ಖಾಲಿ ಖಾಲಿ ಆಗಿಬಿಟ್ಟಿದೆ ನೋಡಿ ಗೈಸ್. ಒಂದೇ ದಿನಕ್ಕೆ ಬಿಚ್ಕೊಂಡು ಹೋಗ್ಬಿಟ್ಟಿದಾರಲ್ಲ.
ಈಗ ಹೋಯ್ತಿದ್ದ.
ಈ ಟೈಮ್ ಆಗಿದೆಯಾ ಎಷ್ಟು ಗೈಸ್? ವ್ಲಾಗ್ ಎಂಡ್ ಮಾಡೋಕ್ಕೆ ಟೈಮ್ ಆಗಿಬಿಟ್ಟಿದೆಯಾ ಅಂತ ನೋಡ್ತೀನಿ ಗೈಸ್. ಸೊ ಗೈಸ್, ಇವಾಗ ರೂಮ್ ಬಂದಿದ್ದೀವಿ. ಸೊ ಊಟ ಇಲ್ಲಿದೆ. ಸೊ ಲಕ್ಷ್ಮಪ್ಪ ಊಟ ಮಾಡ್ತಾಯಿದ್ದೀನಿ, ನಾನು ಇನ್ನು ಊಟ ಮಾಡಬೇಕು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ.